ನಮ್ಮ ಪ್ರಶ್ನೆ ನೇರವಾಗಿ ಸಂಚಾರ ಪೊಲೀಸ್ ಇಲಾಖೆಗೆ. ನೀವು ಏನು ನಗರದಲ್ಲಿ ಸುರಕ್ಷಿತವಾಗಿ ಸುಗಮ ಸಂಚಾರವನ್ನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಎಲ್ಲ ಆಯಕಟ್ಟಿನ ಜಾಗಗಳಲ್ಲಿ ತಮ್ಮ ಇಲಾಖೆಯಿಂದ ಕೆಲವು ವ್ಯಕ್ತಿಗಳನ್ನು ನೇಮಕ ಮಾಡಿರ್ತೀರ. ಆದರೆ ನಿಮ್ಮ ವ್ಯಕ್ತಿಗಳೇ ಭ್ರಷ್ಟಾಚಾರಿಗಳಾದರೆ ಯಾರ ಮೇಲೆ ನಾವು ದೂರನ್ನು ಕೊಡೋದು? ಬನ್ನಿ, ಯಶವಂತಪುರ ರೈಲ್ವೆ ನಿಲ್ದಾಣ, ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣಗಳು, ಬಸ್ ಸ್ಟ್ಯಾಂಡ್ನಂತಹ ಜಾಗಗಳಲ್ಲಿ ಹೊರಭಾಗದಿಂದ ಬರ್ತಕ್ಕಂತಹ ಜನಗಳಿಗೆ ಅಲ್ಲಿನ ಕೆಲವು ಗೂಂಡಾವರ್ತನೆಯನ್ನು ತೋರಿಸುವಂತಹ ಚಾಲಕರುಗಳನ್ನ ಇಟ್ಕೊಂಡಂಥ ನಿಮ್ಮ ಇಲಾಖೆಯ ವ್ಯಕ್ತಿಗಳು ಒಂದು ರೀತಿ ದಂಧೆಯನ್ನೇ ಮಾಡ್ತಿದ್ದಾರೆ ಅಂತ ಅನ್ಬೇಕು. ನಾವು ನೇರವಾಗಿ ಕೇಳೋದಕ್ಕೆ ಇಷ್ಟಪಡ್ತೀವಿ, ನಿಮ್ಮ ಕೈಲಿ ಮೊದಲು ಹೊರಭಾಗದಿಂದ ಬರ್ತಕ್ಕಂತಹ ಗ್ರಾಹಕರುಗಳಿಗೆ ಉತ್ತಮವಾದಂತಹ ಸೇವೆಯನ್ನು ಕೊಡೋದ್ರ ಕಡೆಗೆ ಗಮನವನ್ನು ಕೊಡಿ ನೋಡೋಣ. ಫಸ್ಟ್ ಇದನ್ನು ಕ್ಲೀನ್ ಮಾಡಿ, ತದನಂತರದಲ್ಲಿ ಬೇರೆ ವಿಚಾರಗಳನ್ನ ಬಗ್ಗೆ ನೋಡೋಣ ಮುಂದಿನ ದಿನಗಳಲ್ಲಿ. ನೋಡಿ, ಯಶವಂತಪುರ ರೈಲ್ವೆ ನಿಲ್ದಾಣದಿಂದ ಮಹಾಲಕ್ಷ್ಮಿ ಲೇಔಟ್ನ ಕೃಷ್ಣಾನಂದ ನಗರಕ್ಕೆ 250 ರೂಪಾಯಿಗಳನ್ನ ಕೇಳ್ತಾರೆ. ಇವತ್ತು ಎಲ್ಲರೂ ಕೂಡ ಬೆಂಗಳೂರಿಗೆ ಬರ್ತಕ್ಕಂಥದ್ದು ಜೀವನವನ್ನು ಕಟ್ಕೊಳ್ಳೋದಕ್ಕೆ. ಅಲ್ಲಿರುವಂತಹ ನಾಲ್ಕಾರು ಆಟೋಗಳನ್ನ ಕೇಳಿದರೆ ಯಾರೂ ಕೂಡ ಮೀಟರ್ ಬಳಕೆ ಮಾಡೋದೇ ಇಲ್ಲ ಮತ್ತು ನಾವು ಕೇಳಿದಷ್ಟೇ ಕೊಡಬೇಕು ಅನ್ನುವಂತಹ ರೀತಿಯಲ್ಲಿ ದುಂಡಾವರ್ತನೆಯನ್ನು ತೋರಿಸ್ತಾರೆ. ಅಂದರೆ ಎಲ್ಲಿಗೆ ಹೋಗ್ತಾ ಇದೆ ನಿಮ್ಮ ವ್ಯವಸ್ಥೆಗಳು? ಫಸ್ಟು ಇದನ್ನು ಕ್ಲೀನ್ ಮಾಡಿ. ಫಸ್ಟು ಆಯಕಟ್ಟಿನ ಜಾಗಗಳಲ್ಲಿ ಇರ್ತಕ್ಕಂತಹ ಕೆಲವು ವ್ಯಕ್ತಿಗಳ ಮೇಲೆ ನಿಮ್ಮ ಪ್ರಯೋಗಗಳು ಮತ್ತು ದಂಡಾಸ್ತ್ರಗಳನ್ನ ಪ್ರಯೋಗ ಮಾಡಿದರೆ ನಿಜವಾಗಲೂ ಕೂಡ ವ್ಯವಸ್ಥೆ ಸರಿ ಹೋಗುತ್ತೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಧನ್ಯವಾದ. ನೋಡಿ, ಈ ವಿಡಿಯೋ ಮಾಡಿರೋ ಉದ್ದೇಶ ಇಷ್ಟೇ, ಇಲ್ಲಿ ಯಾವುದೇ ವ್ಯಕ್ತಿಯನ್ನು ನಾವು ಟಾರ್ಗೆಟ್ ಮಾಡಿ ಮಾತನಾಡಬಾರ್ದು. ಇರುವಂತಹ ವ್ಯವಸ್ಥೆಯನ್ನೇ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದಲೇ ಸಂಪೂರ್ಣವಾಗಿ ಯಾವುದೇ ವ್ಯಕ್ತಿ ಮತ್ತು ಯಾವುದೇ ವಾಹನದ ನಂಬರನ್ನು ನಾನು ದಾಖಲು ಮಾಡಿಲ್ಲ. ಕೇಳಿರ್ತಕ್ಕಂತಹ ನಂಬರ್ನ ಏನಿದೆ ಆ ಒಂದು ವಿಡಿಯೋ ಮತ್ತು ಆ ವಾಹನದ ನಂಬರ್ ಮೇಲೆ ಅತಿ ಶೀಘ್ರದಲ್ಲೇ ಹತ್ತಿರದ ಪೊಲೀಸ್ ಠಾಣೆಗೆ, ಸಂಚಾರ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ತೇವೆ. ನಾವು ಹೇಳ್ತಕ್ಕಂಥದ್ದು, ಚಾಲಕರ ಪರವಾಗಿ ಇಷ್ಟೆಲ್ಲ ಹೋರಾಟಗಳನ್ನ ಮಾಡಿಯೂ ಕೂಡ ಚಾಲಕರುಗಳ ಬದಲಾವಣೆ ಆಗದೆ ಇರೋ ಸಂದರ್ಭದಲ್ಲಿ ಕೇವಲ ಬೈಕ್ ಟ್ಯಾಕ್ಸಿ ನಿಲ್ಲಬೇಕು ಅಂತ ತಮ್ಮ ಮನಸ್ಥಿತಿ ಇದೆಯಲ್ಲ, ತಾವುಗಳು ಇದರಿಂದ ಬದಲಾಗಿ ಮೊದಲು.